ಕೇಸ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ಆರೋಪಿಗಳ ಮೇಲೆ ದೋಷಾರೋಪ ನಿಗದಿಪಡಿಸಲಾಗುತ್ತೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ಆರೋಪಿಗಳ ಮೇಲೆ ದೋಷಾರೋಪ ನಿಗದಿ. ಆರೋಪಿಗಳ ಮೇಲೆ ದೋಷಾರೋಪ ನಿಗದಿಯಾಗುತ್ತೆ. ಸಿಸಿಎಚ್ 64ನೇ ನ್ಯಾಯಾಲಯದಲ್ಲಿ ಚಾರ್ಜ್ ಈಗ ನಿಗದಿಯಾಗಿರುವಂಥದ್ದು. ಇಂದು ಕೋರ್ಟ್ ಮುಂದೆ ಎಲ್ಲ 17 ಆರೋಪಿಗಳು ಹಾಜರಾಗ್ತಾರೆ. ದರ್ಶನ್, ಪವಿತ್ರ ಸೇರಿ 17 ಆರೋಪಿಗಳ ಹಾಜರಿಗೆ ಈಗ ಕೋರ್ಟ್ ಸೂಚನೆಯನ್ನ ನೀಡಿದೆ. ದರ್ಶನ್, ಪವಿತ್ರ ಗೌಡ ಸೇರಿ 17 ಆರೋಪಿಗಳ ಹಾಜರಾಗುವಂತೆ ಈಗ ಸೂಚನೆಯನ್ನ ನೀಡಲಾಗಿದೆ. ಆರೋಪಿಗಳ ಹಾಜರಾತಿ ಬಳಿಕ ದೋಷಾರೋಪ ಪ್ರಕ್ರಿಯೆ ನಡೆಯುವಂತದ್ದು. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ ಪ್ರಕರಣ ಇಂದು ಆರೋಪಿಗಳ ಮೇಲೆ ದೋಷಾರೋಪ ನಿಗದಿ. ಸಿಸಿಎಚ್ 64ನೇ ನ್ಯಾಯಾಲಯ ಚಾರ್ಜ್ ಈಗ ನಿಗದಿಯಾಗಿರುವಂತದ್ದು. ಇಂದು ಕೋರ್ಟ್ ಮುಂದೆ ಎಲ್ಲಾ 17 ಆರೋಪಿಗಳ ಹಾಜರಾಗುವಂತೆ ಕೋರ್ಟ್ ಈಗ ಆಜ್ಞೆಯನ್ನ ನೀಡಿರುವಂತದ್ದು. ದರ್ಶನ್, ಪವಿತ್ರ ಗೌಡ ಸೇರಿ ಇನ್ನುಳಿದಂತಹ 17 ಆರೋಪಿಗಳು ಈಗ ಕೋರ್ಟ್ ಮುಂದೆ ಹಾಜರಾಗುವಂತೆ ಕೋರ್ಟ್ ಸೂಚನೆಯನ್ನ ನೀಡಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ ಸಂಬಂಧಪಟ್ಟಂತೆ ಹಲವು ದಿನಗಳಿಂದ ಈಗ ದರ್ಶನ್ ಜೈಲು ಪಾಲಾಗಿದ್ರು. ಹಾಗೆ ದರ್ಶನ್ ಸೇರಿದಂತೆ 17 ಜನ ಆರೋಪಿಗಳು ಕೂಡ ಜೈಲಿನಲ್ಲಿಯೇ ಈಗ ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಅವರ ಒಂದು ಆರೋಪಿಗಳ ಮೇಲೆ ಇರುವಂತಹ ದೋಷಾರೋಪ ಇಂದು ನಿಗದಿಯಾಗುವಂತದ್ದು. ಇಂದಿನ ಸಿಸಿಎಚ್ 64ನೇ ನ್ಯಾಯಾಲಯದಲ್ಲಿ ಇವರ ಆರೋಪಿಗಳ ದೋಷಾರೋಪ ನಿಗದಿಗೆ ಮುಂದಾಗಿದೆ ಕೋರ್ಟ್. ಇಂದು ಕೋರ್ಟ್ನ ಮುಂದೆ ಎಲ್ಲಾ 17 ಆರೋಪಿಗಳು ಹಾಜರಾಗುವಂತೆ ಈಗ ಕೋರ್ಟ್ ಆಜ್ಞೆಯನ್ನ ಹೊರಡಿಸಿದ್ದು, 17 ಆರೋಪಿಗಳು ಕೋರ್ಟ್ಗೆ ಹಾಜರಾಗಲಿದ್ದಾರೆ. ದರ್ಶನ್, ಪವಿತ್ರ ಸೇರಿ 17 ಆರೋಪಿಗಳು ಕೋರ್ಟ್ಗೆ ಇಂದು ಹಾಜರಾಗಲಿದ್ದಾರೆ. ಇಂದು ದರ್ಶನ್ಗೆ ಹಾಸಿಗೆ ದಿಂಬು ಭವಿಷ್ಯ ನಿರ್ಧಾರ ಕೂಡ ಆಗುತ್ತೆ. ಜೈಲಧಿಕಾರಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಆರೋಪ ಕೇಳಿ ಬಂದಿದ್ದು, ಇಂದು ದರ್ಶನ್ ಹಾಸಿಗೆ ದಿಂಬು ಭವಿಷ್ಯ ನಿರ್ಧಾರ. ಹೆಚ್ಚುವರಿ ಹಾಸಿಗೆ ದಿಂಬು ನೀಡಿಲ್ಲ ಎಂದು ಆರೋಪ ಕೇಳಿಬಂದ ಬೆನ್ನಲ್ಲೇ ಈಗ ಕೋರ್ಟ್ ಆದೇಶವಿದ್ರೂ ಅಧಿಕಾರಿಗಳು ಸೌಲಭ್ಯವನ್ನ ನೀಡಿಲ್ಲ. ಆದೇಶ ಪ್ರಕಟಿಸಿರೋ ಬೆಂಗಳೂರು ಸೆಷನ್ ಕೋರ್ಟ್ ಇಂದು ದರ್ಶನ್ ಹಾಸಿಗೆ ದಿಂಬು ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಇಂದು ದರ್ಶನ್ ಹಾಸಿಗೆ ದಿಂಬು ಭವಿಷ್ಯ ನಿರ್ಧಾರವಾಗಲಿದೆ. ಜೈಲಧಿಕಾರಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಆರೋಪವನ್ನ ಮಾಡಿದ್ದಾರೆ ಈಗ ದರ್ಶನ್ ಅವರು. ಇಂದು ದರ್ಶನ್ ಹಾಸಿಗೆ ದಿಂಬು ಭವಿಷ್ಯ ಕೂಡ ನಿರ್ಧಾರವಾಗುತ್ತೆ. ಹೆಚ್ಚುವರಿ ಹಾಸಿಗೆ ದಿಂಬು ನೀಡಿಲ್ಲ ಅಂತ ಆರೋಪಿಸಲಾಗಿತ್ತು.
ಹಾಗಾಗಿ ಈ ಆರೋಪದ ಬೆನ್ನಲ್ಲೇ ಇಂದು ದರ್ಶನ್ ಹಾಸಿಗೆ ದಿಂಬು ಭವಿಷ್ಯ ನಿರ್ಧಾರವಾಗಲಿದ್ದು, ಜೈಲಧಿಕಾರಿಗಳ ವಿರುದ್ಧ ಏನು ನ್ಯಾಯಾಂಗ ನಿಂದನೆ ಆರೋಪವನ್ನ ಮಾಡಿದ್ರು ದರ್ಶನ್ ಅವರು ಹಾಗೂ ಅವರ ಪರ ಇರುವಂತಹ ವಕೀಲರು ಜೈಲಧಿಕಾರಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಆರೋಪ ಮಾಡಿ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಈ ಒಂದು ಅರ್ಜಿಯ ಅನ್ನ ಕಳೆದ ಬಾರಿ ವಜಾಗೊಳಿಸಿ ಇಂದು ಆ ಒಂದು ಸೆಷನ್ ನಡೆಯಲಿದ್ದು, ಇಂದು ದರ್ಶನ್ನ ಹಾಸಿಗೆ ದಿಂಬು ಭವಿಷ್ಯ ನಿರ್ಧಾರವಾಗುವಂಥದ್ದು. ಹೆಚ್ಚುವರಿ ಹಾಸಿಗೆ ದಿಂಬು ನೀಡಬೇಕು ಅಥವಾ ಬೇಡವೋ ಎಂಬ ಬಗ್ಗೆ ಅವರಿಗೆ ಈಗ ಅವರ ಒಂದು ಭವಿಷ್ಯ ನಿರ್ಧಾರವಾಗಿರುವಂಥದ್ದು.